ಆಮ್, ಮಾನಸಿಕ ಆರೋಗ್ಯ ಆ, ವಿಧಿವಿಜ್ಞಾನಗಳ ಸಂಸ್ಥೆಯ ಪ್ರಕಾಶನ ವಿಭಾಗದ ಮುಖ್ಯಸ್ಥರಾಗಿ ನಿವೃತ್ತರಾಗಿದ್ದಾರೆ. ಅವರು ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಆತ್ಮಹತ್ಯೆ ಬಗ್ಗೆ ಪುಸ್ತಕಗಳನ್ನು ಬರೆದಿದ್ದಾರೆ. ಒಬ್ಬ ಹುಡುಗ ಫೋನ್ ಮಾಡಿದ, ಯಾಕಪ್ಪ ಇಷ್ಟೊತ್ತಲ್ಲಿ ಫೋನ್ ಮಾಡಿದೀಯ ನೀನು, ಎಲ್ಲ ನಮಗೆಲ್ಲ ಡಿಸ್ಟರ್ಬ್ ಆಗಲ್ವಾ, ಬೆಳಗ್ಗೆ ಕೇಳ್ಬೋದಿತ್ತಲ್ಪ ಅಂತ. ಇಲ್ಲ ಸರ್, ತುಂಬ ಅರ್ಜೆಂಟಾಗಿ ಮಾತಾಡಬೇಕಿತ್ತು, ನಮ್ಮ ಮನೆಯಲ್ಲಿ ತುಂಬ ಗೊಂದಲ ಆಗಿ ನಾನು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಮಾಡಿದ್ದೆ, ಆದರೆ ಅದೃಷ್ಟವಶಾತ್ ನಿಮ್ಮ ಬುಕ್ ಆತಂಕದಿಂದ ಹೊರಬನ್ನಿ ಬುಕ್ ಸಿಕ್ತು, ಅದನ್ನು ಓದಿದೆ ನಿನ್ನೆ ರಾತ್ರಿ ಎಲ್ಲ ಇಡೀ ರಾತ್ರಿ ಓದಿ ಈಗ ಮುಗಿಸಿದ್ದೀನಿ ಸರ್. ಈಗ ಅದನ್ನು ಡ್ರಾಪ್ ಮಾಡಿದ್ದೀನಿ, ನಾನು ಅದನ್ನು ಕೈ ಬಿಟ್ಟಿದ್ದೀನಿ ಆತ್ಮಹತ್ಯೆ ಮಾಡ್ಕೊಳ್ಳೋದನ್ನ, ಇನ್ನು ಸಂತೋಷವಾಗಿ ಜೀವಿಸೋದು ಹೇಗೆ ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್ ಅಂತ ಹೇಳಿದೆ. ಇಂಥ ವ್ಯಕ್ತಿಗಳಿದ್ದಾರೆ ನೋಡಿ, ಒಂದೊಂದು ಸುದ್ದಿಗೆ ಎಷ್ಟೊಂದು ಪರಿವರ್ತನೆ ಆಗುತ್ತೆ. ಇನ್ನೊಬ್ರು ಕೋಲಾರದಲ್ಲಿ ಒಬ್ರು, ನಮಗೆ ಬೇಕು, ನಾವು ಬದಲಾಗಬೇಕು, ನಮ್ಗೆ ಒಳ್ಳೆ ಆರೋಗ್ಯ ಸಿಗಬೇಕು ಅಂದರೆ ನಮಗೆ ನಾವೇ ಅದನ್ನ ಮಾಡ್ಕೋಬೇಕು. ಗೊತ್ತಾಯ್ತಾ? ಡಾಕ್ಟರ್ ಗೋಪಾಲ್ ಕೃಷ್ಣರವರು ಇದಕ್ಕೆ ನಾನು.
ಸಂತಸದ ಜೀವನ ನಡೆಸಿ ಆತ್ಮಹತ್ಯೆ ಅನ್ನೋ ಆಲೋಚನೆಯಿಂದ ದೂರ ಇರಿ ಅನ್ನೋ ಒಂದು ವಿಷಯ. ಪತ್ರಿಕೆ ಓದೋರಾದರೆ ಪ್ರತಿದಿನ ನೀವು ಪ್ರತಿದಿನ ವಾರ ದಿನ ಭವಿಷ್ಯ ಇರುತ್ತೆ, ಇನ್ನೊಂದು ಇರುತ್ತೆ, ಏನೇನೋ ಕೆಲವು ದಿನ ಬರುವಂಥವು ಪದರಂಗ ಇರುತ್ತೆ, ಇದು ನೋಡೋರು ಇರ್ತಾರೆ. ಅದೇ ಥರ ಈ ಜನ ಪ್ರಾಣ ಪಳ್ ಕಳ್ಕೊಳ್ಳೋ ಸುದ್ದಿನೂ ದಿನ ಇರುತ್ತೆ. ಆಲ್ಮೋಸ್ಟ್ ದಿನ ಬಿಟ್ಟು ದಿನಾರು ಒಂದು ಸುದ್ದಿ ಇದ್ದೇ ಇರುತ್ತೆ, ಇಂಥವರು ಅಲ್ಲಿ ಪ್ರಾಣ ಬಿಟ್ಟರು, ಆತ್ಮಹತ್ಯೆ, ನೇಣು ಹಾಕ್ಕೊಂಡ್ರು, ಇದು ಇದ್ದೇ ಇರುತ್ತೆ. ಪೇಪರ್ ಓದೋರಿಗೆ ಇದು ಗೊತ್ತು ಮತ್ತು ಭಾಳ ಬೇಸರ ಆಗುತ್ತೆ. ನಾವಂತೂ ದಿನ ಪೇಪರ್ ಒಂದಲ್ಲ ನಾಲ್ಕು ಓದೋರಿಗೆ ಎಲ್ಲ ಪೇಪರ್ ಓದಿ ಓದಿ ಬೇಸರ ಆಗುತ್ತೆ. ಇದು ಇವತ್ತಿನ ಧಾವಂತದ ಜೀವನ ಏನಿದೆ, ಇವತ್ತು ಎಲ್ಲರಿಗೂ ಒತ್ತಡ. ಹೀಗಾಗಿ ಈ ಒಂದು ಸಮಸ್ಯೆ ಅವ್ರು ಹೇಳ್ದಾಗೆ ಪ್ರಾಣ ಹತ್ಯೆ ಎಲ್ಲ ಸಮಸ್ಯೆಗೂ ಪರಿಹಾರ ಅಲ್ಲ. ಭಾಳ ಜನಕ್ಕೆ ಯಾಕೆ ಬದುಕಬೇಕು ಅಥವಾ ಇಲ್ಲಿ ಇದರಿಂದ ಪರಿಹಾರ ಆಗುತ್ತೆ, ನನ್ನ ಸಾಲ ಅವ್ರು ಕೇಳಲ್ಲ, ನಮ್ಮ ಸೊಸೆಯ ಕಾಟ, ಮಗನ ಕಾಟ, ಹೆಂಡತಿ ಕಾಟ, ಇದರಿಂದ ಕೊನೆ ಆಗುತ್ತೆ ನಾನು ಹೋಗ್ಬಿಟ್ರೆ ಅನ್ನೋದು ಭಾಳ ತಪ್ಪು ಕಲ್ಪನೆ, ಅಭಿಪ್ರಾಯ.
ಎಲ್ಲದಕ್ಕೂ ಪರಿಹಾರ, ಸಮಸ್ಯೆ ಅಂದಮೇಲೆ ಒಂದು ಪರಿಹಾರ ಇದ್ದೇ ಇರುತ್ತೆ. ಹಾಗಾಗಿ ನಾವು ಪರಿಹಾರಕ್ಕಾಗಿ ಪ್ರಯತ್ನ ಮಾಡಬೇಕು, ಅಥವಾ ಪರಿಹಾರ ಕೊಡುವಂಥವ್ರನ್ನ ಸಂಪರ್ಕಿಸಬೇಕು, ಅಥವಾ ನಮ್ಮಲ್ಲೇ ನಾವು ಸಾಧ್ಯವಾದರೆ ಪರಿಹಾರ ಹುಡುಕೋಬೇಕು. ಎಷ್ಟೋ ಸರಿ ಪುಸ್ತಕ ಓದೋದ್ರಿಂದ ಬಹಳ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂಥದ್ದು, ತಜ್ಞರನ್ನು ಸಂಪರ್ಕಿಸೋದ್ರಿಂದ, ಅನುಭವಿಗಳ ಹತ್ರ ಮಾತಾಡೋದ್ರಿಂದ ಇದೆಲ್ಲ ಆಗುತ್ತೆ. ಈ ಈ ಪ್ರಯತ್ನನೇ ಮಾಡುವಂಥದ್ದು. ಮತ್ತು ಈ ಸಮಸ್ಯೆ ಯಾಕೆ ಬಂತು, ಮಾನಸಿಕ ವೈದ್ಯರು ಯಾಕೆ ಟ್ರೀಟ್ಮೆಂಟ್ ಕೊಡ್ತಾರೆ ಅಂದರೆ, ಪ್ರಪಂಚದಲ್ಲಿ ಆತ್ಮಹತ್ಯೆಯನ್ನ ಮಾಡಿಕೊಳ್ತಕ್ಕಂಥ ಒಂದು ವರ್ಷಕ್ಕೆ ಎಷ್ಟು ಜನ ಮಾಡ್ಕೋಬೋದು ಸರಿಯಾದ ಅಂದಾಜು ಮಾಡಿದ್ದಾರೆ ವಿಶ್ವ ಆರೋಗ್ಯ ಸಂಸ್ಥೆಯವರು. ಒಂದು ವರ್ಷಕ್ಕೆ ಹನ್ನೊಂದು ಲಕ್ಷ ಜನ ಸಾಯ್ತಾರೆ ಒಂದು ವರ್ಷಕ್ಕೆ. ನಮ್ಮ ಬೆಂಗಳೂರು, ಭಾರತ ದೇಶದ ವರ್ಷ ವರ್ಷದ್ದು ಫಿಗರ್ಸ್ ಇದೆ, ಒಂದು ಲಕ್ಷ ಎಪ್ಪತ್ತ್ಮೂರು ಸಾವಿರ, ಒಂದು ಲಕ್ಷ ಮೂವತ್ತೈದು ಸಾವಿರ ಪ್ರತಿ ವರ್ಷದ್ದು ಅಂಕಿಅಂಶ ಇದೆ ನನ್ನ ಹತ್ರ. ಬೆಂಗಳೂರಿನಲ್ಲಿ ಸಾವಿರದ ಒಂಬೈನೂರು ಜನ, ಡೆಲ್ಲಿಲಿ ಸಾವಿರದ ಎಂಟುನೂರು ಜನ, ಹೀಗೆಲ್ಲ ಆತ್ಮಹತ್ಯೆ ಸಂಖ್ಯೆಗಳಿದೆ. ಅದಕ್ಕಾಗಿ ಕ್ರೈಮ್ ಬ್ಯೂರೋ ಇದೆ, ಅಲ್ಲಿಂದ ಮಾಹಿತಿ ಸಂಗ್ರಹ ಮಾಡ್ತಾರೆ. ಈ ಮಾನಸಿಕ ವೈದ್ಯರು ಯಾಕೆ ಕೊಡ್ತಾರೆ ಅಂದರೆ, ಈ ಆತ್ಮಹತ್ಯೆ ಮಾಡಿಕೊಳ್ಳುವ ಮನೋಭಾವಕ್ಕೆ ಮುಖ್ಯ ಕಾರಣ ಏನಿರ್ಬೋದು?
ಮಾನಸಿಕ ಒತ್ತಡ,
ಖಿನ್ನತೆ ಅಂತ ಹೇಳ್ತಾರೆ. ಖಿನ್ನತೆ, ಡಿಪ್ರೆಷನ್ ಅಂತಾರಲ್ಲ, ಆ ಖಿನ್ನತೆ ಶೇಕಡ ತೊಂಬತ್ತು ಜನಕ್ಕೆ ಖಿನ್ನತೆಯಿಂದನೇ ಆತ್ಮಹತ್ಯೆಗೆ ಪ್ರಚೋದನೆ ಬರೋದು.
ಖಿನ್ನತೆ.
ಈ ಕೆಲವ್ರಿಗೆ ಬೇರೆ ಬೇರೆ ಇರ್ಬೋದು. ಆ ಈ ನೂರು ಜನ ಆತ್ಮಹತ್ಯೆ ಮಾಡ್ಕೊಂಡವ್ರು ಮಾತಾಡ್ಸೋ ತೊಂಬತ್ತು ಜನಕ್ಕೆ ಖಿನ್ನತೆ ಕಾಯಿಲೆ ಇರುತ್ತೆ. ಅದೊಂದು ಕಾಯಿಲೆ, ವಾಸಿ ಮಾಡಬಹುದಾದಂಥ ಕಾಯಿಲೆ, ಮತ್ತು ಪ್ರಾರಂಭದಲ್ಲಿ ಅದನ್ನು ಡಯಾಗ್ನೋಸ್ ಮಾಡಬೇಕು, ಗುರುತಿಸ್ಬೇಕು ಖಿನ್ನತೆ ಇದೆ ಅಂತ. ಅದೇ ಗುರುತಿಸ್ಕೊಳ್ಳೋದು, ಅದು ಅದಕ್ಕೂ ಇದೆ. ಈ ಶೇಕಡ ತೊಂಬತ್ತು ಜನ ಈ ಥರ ಖಿನ್ನತೆಯಿಂದ ನರಳ್ತಾ ಇರ್ತಾರೆ. ಅದರಲ್ಲಿ ಸುಮಾರು ಜನ ಡಾಕ್ಟರ್ ಹತ್ರನೂ ಹೋಗಲ್ಲ, ಡಾಕ್ಟರ್ ಹತ್ರನೇ ಹೋಗ್ಬೇಕಾಗಿಲ್ಲ. ಅದಕ್ಕೆ ಈ ಖಿನ್ನತೆಗೆ ಚಿಕಿತ್ಸೆ, ಖಿನ್ನತೆ ಅಂದರೆ ಹೇಗಿರುತ್ತೆ ಅಂತಲೂ ಒಂದು ಹೇಳ್ಬಿಡ್ತೀನಿ. ಸಾಮಾನ್ಯವಾಗಿ ಖಿನ್ನತೆಯಿಂದ ನರಳುವಂತಹ ಜನ ಎಲ್ಲರೂ ಅಲ್ಲ, ಒಂದೊಂದು ಗುಣ ನಮ್ಮಲ್ಲಿ ಎಲ್ಲರಲ್ಲೂ ಇರುತ್ತೆ. ಕೆಲವರು ಬಹಳ ನಿಧಾನ ಪ್ರವೃತ್ತಿ, ಏ ಆಲಸ್ಯ, ಹತ್ತುವರೆಗೆ ತಾನೇ ಲೆಕ್ಚರ್ ಬಿಡು, ಹನ್ನೊಂದು ಗಂಟೆ ಹೋಗೋಣ, ಅವ್ರು ಬರೋದೇ ಇಲ್ಲ ಯಾರೂ. ಒಂದು ಅದು ಪರವಾಗಿಲ್ಲ, ಲೇಟಾಗಿ ಬರ್ತೀವಿ. ಕ್ಲಾಸ್ಗೆ ಹೋಗೋ ಮಕ್ಕಳು ಇವತ್ತು ಹೋಗದೆ ಇದ್ರೆ ಏನಾಯಿತು, ಆಮೇಲೆ ಫೇಲ್ ಆಗ್ತೀಯ ಕಣ, ಫೇಲ್ ಆಗೇ ಇಲ್ವಾ ಯಾರೂ. ಇವು ಇಂಥ ಒಂದು ಮನೋಭಾವ, ನೆಗೆಟಿವ್ ನೆಗೆಟಿವ್ ಥಾಟ್ಸ್, ನಕಾರಾತ್ಮಕ ಭಾವನೆಗಳು ಇರುತ್ತೆ. ಅದು ದಿನೇ ದಿನೇ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಬಿಟ್ಟರೆ ಹೋಗ್ಲಿ ಬಿಡಪ್ಪ ಇವತ್ತು ಹೋಗಿಲ್ಲ ಸ್ಕೂಲ್ಗೆ, ನಾಳೆ ಹೋಗು ಅಂದರೆ ಅವ್ನು ನಾಳೆನೂ ಹೋಗದೆ ಇರ್ಬೋದು, ತಿರ್ಗಾ ಚಕ್ಕರ್ ಹೊಡಿಬೋದು. ಹಂಗೆ ಆಗ್ತಾ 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 ಅವನಿಗೆ ಯಾಕೆ ಸ್ಕೂಲ್ಗೆ ಹೋಗೋದೇ ಇಲ್ಲ, ಏನು ನಮ್ಮ ಹುಡುಗರು ಎಷ್ಟೋ ಜನ ಚೆನ್ನಾಗಿದ್ದಾರೆ, ಈ ಮನೋಭಾವ ಬಂದ್ಬಿಡುತ್ತೆ.
ಆಮೇಲೆ ಅವನಿಗೇನು ಕೆಲಸ ಸಿಕ್ಕದೆ ಅವನ ಸ್ನೇಹಿತರೆಲ್ಲ ಒಳ್ಳೊಳ್ಳೆ ಕೆಲಸಕ್ಕೆ ಹೋದಾಗ ಅವನಿಗೆ ಡಿಪ್ರೆಷನ್ ಬರುತ್ತೆ. ಈ ಥರ ಇವೆಲ್ಲ ಲಾಂಗ್ ರನ್ನಲ್ಲಿ ದೂರದಲ್ಲಿ ಆಗುವಂಥವು. ಹಾಗಾಗಿ ಈ ನಾನು ಡಿಪ್ರೆಷನ್ನ ಲಕ್ಷಣಗಳು ಹೇಳ್ತಾ ಇದ್ದೀನಿ. ಆಲಸ್ಯ, ಅನಾಸಕ್ತಿ, ನಿರಾಸಕ್ತಿ ಇರುತ್ತೆ. ಕೆಲವು ಜನರಿಗೆ ಹಸಿವೆ ಚೆನ್ನಾಗಾಗೋದಿಲ್ಲ, ಅಪೆಟೈಟ್ ಅಂತಾರೆ, ಹಸಿವು ಆಗೋದಿಲ್ಲ. ದಿನ ನಾಲ್ಕು ಟೀ ಕುಡಿದ್ಬಿಟ್ಟು ಕೆಲವರು ಕಾಲ ಕಳೆದ್ಬಿಟ್ಟು ಹಸಿವೇ ಇರೋದಿಲ್ಲ ಕೆಲವರಿಗೆ, ಬೇಡ ಅನ್ಸುತ್ತೆ. ಊಟದ ಮೇಲೂ ಊಟ ತಿಂಡಿ ಮೇಲೆ ನಿರಾಸಕ್ತಿನೂ ಇರುತ್ತೆ. ಇದಕ್ಕೆಲ್ಲ ಒಳಜನ್ಯ ತಾಪತ್ರಯ ಇದಿರುತ್ತೆ, ಖಿನ್ನತೆ. ಇದಾದ್ರೆ ಯಾಕಾಗುತ್ತೆ ಅಂದರೆ, ಮಿದುಳಿನಲ್ಲಿ ಇರುವ ನರಕೋಶಗಳು ಅಥವಾ ಅಲ್ಲೇನೋ ಒಂದು ಸೆರೋಟೋನಿನ್ ಅಂತ ಒಂದು ಇದಿರುತ್ತೆ ಕೆಮಿಕಲ್, ಆ ಕೆಮಿಕಲ್ನ ಇಂಬ್ಯಾಲೆನ್ಸ್, ಅದೊಂದು ಬ್ಯಾಲೆನ್ಸ್ ಆಗಬೇಕು, ಒಂದು ಒಂದು ಮಟ್ಟದಲ್ಲಿ ಇರಬೇಕು. ನಮಗೆ ಆ ನರ ಕೋಶ ಚೆನ್ನಾಗಿ ಕೆಲಸ ಮಾಡಬೇಕಾದ್ರೆ ಮಿದುಳು ಅಲ್ಲಿರುವ ಈ ರಾಸಾಯನಿಕಗಳು ಹೆಚ್ಚು ಕಡಿಮೆ ಆದಾಗ ನಮಗೆ ತೊಂದರೆ ಆಗುತ್ತೆ. ಇದು ಅದು ಅಂದರೆ ಅದನ್ನ ಯಾರು ತೆಗೆದು ತೋರ್ಸೋಕ್ಕಾಗಲ್ಲ. ಬ್ರೈನ್ ಎಲ್ಲ ನೀವು ನೋಡಿದರೆ ಗೊತ್ತಾಗುತ್ತೆ ಮೆಡಿಕಲ್ ಕಾಲೇಜುಗಳಲ್ಲಿ. ಇದು ಒಂದು ಸಮಸ್ಯೆ, ಇದರಿಂದನೂ ಖಿನ್ನತೆ ಬರ್ಬೋದು. ಇದಲ್ಲದೆ ಅವರಿಗೆ ಮನೆಯಲ್ಲಿರುವ ಸಮಸ್ಯೆ, ಬಹಳ ಜನಕ್ಕೆ ಸಮಸ್ಯೆ ಇರ್ಬೋದು. ಮಕ್ಕಳಿಗೆ ಒತ್ತಡ, ಪಕ್ಕದ ಮನೆ ನೈಂಟಿ ಪರ್ಸೆಂಟ್ ತಗೊಂಡ ನೀನು ಏಯ್ಟಿ ಏಯ್ಟು, ಇನ್ನು ಎರಡು ಪರ್ಸೆಂಟಲ್ಲಿ ಏನಾಯಿತು, ಏನು ಪ್ರಪಂಚ, ಎಲ್ಲರೂ ರ್ಯಾಂಕ್ ಬರ್ಬೇಕನ್ನೋದೇನಿಲ್ವಲ್ಲ, ಮ ಒತ್ತಡ, ತಂದೆ ತಾಯಿಗಳ ಒತ್ತಡ, ಇದರಿಂದನೂ ಖಿನ್ನರಾಗ್ತಾರೆ. ನಾನು ಪಾಸ್ ಆಗ್ತಿಲ್ಲ, ತೊಂಬತ್ತು ಬರ್ತಾ ಇಲ್ಲ ಅನ್ನೋ ಖಿನ್ನತೆ ಆವರಿಸ್ತಾ ಹೋಗಿ ದಿನೇ ದಿನೇ ಜಾಸ್ತಿ ಆಗುತ್ತೆ. ಈ ಖಿನ್ನತೆ ಅನ್ನೋದು ಇಲ್ಲಿ ಸ್ಟಾರ್ಟ್ ಆಗಿ ಮೇಲೆ ಏರ್ತಾ ಹೋಗ್ತಾ ಹೋಗ್ತಾ ಒಂದು ಲೆವೆಲ್ಗೆ ಹೋಗ್ಬಿಡುತ್ತೆ, ತುದಿಗೆ. ಅಲ್ಲಿಗೆ ಹೋದಾಗ, ಆ ತುದಿಗೆ ಹೋದಾಗ ಅವ್ರು ಕಾಣೋದು ಒಂದೇ ಪರಿಹಾರ, ನಾನು ಸಾಯ್ಬಿಡ್ಬೇಕು. ಅವರು ಬಿಲ್ಡಿಂಗ್ ಮೇಲೆ ನಿಂತಿರ್ತಾರೆ, ಇಲ್ಲಿ ಅವ್ರು ಯಾವಾಗ ಬೀಳಲಿ ಅಂತ ನೋಡ್ತಿರ್ತಾರೆ. ನಾವು ನಾರ್ಮಲ್ ಅವ್ರು ಹಿಂದೆ ಸರಿತೀವಿ, ಹುಷಾರಾಗಿರೋಣ. ಅವ್ನು ಹಂಗಲ್ಲ, ಬಿದ್ದರೆ ಹೆಂಗಿರುತ್ತೆ, ಒಂದೇ ಸರಿ ನನ್ನ ಸಮಸ್ಯೆ ಪರಿಹಾರ ಆಯ್ತಲ್ಲ ಅಂತ ಆಲೋಚನೆ ಬರ್ತಿರುತ್ತೆ. ಇವೆಲ್ಲ ಖಿನ್ನತೆಯ ಲಕ್ಷಣಗಳು, ಅತಿರೇಕ. ಹಾಗಾಗಿ ಈ ಖಿನ್ನತೆ ಇರುವಂಥವ್ರನ್ನ ಗುರುತಿಸ್ಬೇಕು. ಗುರುತಿಸಿ ಅವ್ರಿಗೆ ನಾವು ಸಹಾಯ ಮಾಡಬೇಕು. ಒಂದೊಂದು ಅವರು ಅವರು ಸೈಕಿಯಾಟ್ರಿಕ್ ಸೋಷಿಯಲ್ ವರ್ಕರ್ಸ್ ಅಂತ ಇರ್ತಾರೆ. ಫಸ್ಟು ಡಾಕ್ಟ್ರು ಬರ್ತಾರೆ, ಸೈಕಿಯಾಟ್ರಿಸ್ಟು, ಅವರು ಮೆಡಿಕಲ್ ಮಾತ್ರ ಬರೆಯುವಂಥವ್ರು. ಮನೋವಿಜ್ಞಾನಿಗಳು, ಕ್ಲಿನಿಕಲ್ ಸೈಕಾಲಜಿಸ್ಟ್, ಅವರು ನಮ್ಮ I Q, intelligent quotient ಎಷ್ಟಿದೆ ಅಂತ ಅಳತೆ ಮಾಡ್ತಾರೆ. ಅವರು ಅಷ್ಟು ಬುದ್ಧಿವಂತರು. ಅವರು I A S ಪ್ಯಾನೆಲ್ನಲ್ಲಿ ಕೂತಿರ್ತಾರೆ. ಅವನು I P S I A S select ಆದರೆ ಇವನು ಅಡ್ಮಿನಿಸ್ಟ್ರೇಟರ್ ಆಗ್ತಾನ, ಇವನ ಗುಣ ಎಂಥದ್ದು, ಬಾಡಿ ಲ್ಯಾಂಗ್ವೇಜು, ಇವನು ಹೆಂಗೆ ಮಾತಾಡ್ತಾನೆ, ಹೆಂಗೆ ನಿಂತಿದ್ದಾನೆ, ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾರೆ. ನಮ್ಮ I Q ಅಥವಾ ಇ ಕ್ಯೂ ಬೇರೆ ಇದೆ, ಎಮೋಷನಲ್ ಕೋಶೆಂಟ್, ಭಾವನಾತ್ಮಕ, ಇದನ್ನೆಲ್ಲ ಅಳತೆ ಮಾಡ್ತಾರೆ ಮುಖ ನೋಡಿನೇ. ಈ ರೀತಿಯಾಗಿ ಅವರ ನಡವಳಿಕೆ ಇರುವಾಗ ಅವ್ರನ್ನ ನಾವು ಗಮನಿಸಬೇಕು. ಈ ರೀತಿ ಖಿನ್ನಬೇಕು. ನೋಡಿ, ಆರಾರು ತಿಂಗಳು ಫೇಲ್ ಆಗ್ತಾ ಇದ್ದೀನಿ, ನನಗೆ ಇಷ್ಟ ಇರಲಿಲ್ಲ ಕಾಮರ್ಸ್ ಓದೋದಕ್ಕೆ. ತಂದೆ ನೀನು ಬಿ ಕಾಮ್ ಮಾಡು, ಸಿ ಎ ಮಾಡು, ಸಂ ಸಂಪಾದನೆ ಮಾಡ್ಬೋದು. ನನಗೆ ಇಷ್ಟ ಇಲ್ಲ ಸರ್, ನಾನು ಡ್ಯಾನ್ಸು, ಮ್ಯೂಸಿಕ್ಕು ಇದು ಇಷ್ಟ ನನಗೆ. ಅವರು ಒತ್ತಾಯ ಮಾಡ್ತಾ ಇದ್ದಾರೆ. ಈ ಕಡೆ ಟೀಚರ್ಸು ಒತ್ತಾಯ ಮಾಡ್ತಾರೆ ಮಾರ್ಕ್ಸ್ ಬರ್ತಾ ಇಲ್ಲ ಅಂತ, ಪೇರೆಂಟ್ಸು ಒತ್ತಾಯ ಮಾಡ್ತಾರೆ, ನನಗೆ ಇಷ್ಟ ಇಲ್ಲ. ಅದಕ್ಕೆ ಆರಾರು ತಿಂಗಳು ಫೇಲ್ ಆಗ್ತೀನಿ ಪ್ರತಿ ಸೆಮೆಸ್ಟ್ರಲ್ಲಿ. ಯಾಕೆ ಓದಬೇಕು, ಇವರಿಬ್ಬರು ತಪ್ಪಿಸ್ಕೊಳ್ಬೇಕಾದ್ರೆ ನಾನು ಎಂಡ್ ಮಾಡ್ಬಿಡೋದೇ ಒಳ್ಳೇದು. ನನಗೆ ಅಲ್ಲಿ ಇನ್ನೊಂದು ಆಲೋಚನೆ ಬರುತ್ತೆ ಅಂತಾನೆ, ನನ್ನನ್ನು ಮೇಲೆ ಕರೀತಾ ಇದ್ದಾನೆ, ಯಾರೋ ಕರೀತಾ ಇದ್ದಾರೆ, ನನಗೆ ಅಲ್ಲಿ ಆಹ್ವಾನ ಇದೆ, ಅಲ್ಲಿ ಹೋದ್ರೆ ಚೆನ್ನಾಗಿ. ಈ ಇವರು ರಾಜೀವ್ ಗಾಂಧಿನ ಕೊಂದಲ್ಲ, ಅವ್ರಿಗೇನು ಆಸೆ ಅಂದರೆ ಇವ್ರು ಅವ್ರನ್ನ ಸಾಯಿಸ್ಬಿಟ್ಟು ನಾನು ಸತ್ತ ನಮ್ಗೆ ಅಲ್ಲಿ ಸ್ವರ್ಗ ಕಾಣ್ ಕಾಯ್ತಾ ಇದೆ, ಅವ್ರಿಗೊಂದು ಬ್ರೈನ್ ವಾಶ್ ಮಾಡಿರ್ತಾರೆ. ಆ ಒಂದು ಮನೋಭಾವ ಇವನಿಗೂ ಬಂದ್ಬಿಟ್ಟಿರುತ್ತೆ. ನಾನು ಅಲ್ಲಿ ಹೋದ್ರೆ ಆಯ್ತು, ಇಲ್ಲಿಂದ ಹೋಗಿ ಅಲ್ಲೂ ಚೆನ್ನಾಗಿರ್ಬೋದು ಅಂತ. ಎಲ್ಲೂ ಚೆನ್ನಾಗಿರಲ್ಲ, ಇಲ್ಲಿ ಸಲ್ಲದವರು ಎಲ್ಲೂ ಸಲ್ಲೋದಿಲ್ಲ, ಹಾಗಾಗಿ ಇಲ್ಲೇ ಸಲ್ಲಬೇಕು ನಾವು. ಇಂಥ ಮನೋಭಾವನೆಯೂ ಇರುತ್ತೆ. ಸೊ ಇವರನ್ನ ನಾವು ಗುರುತಿಸ್ಬೇಕು. ನಾವು ಗೃಹಿಣಿಯರಿಗೆಲ್ಲ ತರಬೇತಿ ಕೊಡ್ತೀವಿ ಈ ಥರ ಲೇ ಕೌನ್ಸಿಲರ್ಸ್ ಅಂತ, ಮಾಮೂ ಸಾಮಾನ್ಯ ಆಪ್ತ ಸಲಹಾಗಾರರು ಅಂತ. ಯಾರು ಬೇಕಾದ್ರೂ ಟ್ರೈನಿಂಗ್ ತಗೋ, ಇದು ಕಾಮನ್ ಸೆನ್ಸ್ ಇರುವಂಥದ್ದು, ಮಾತಾಡುವಂಥದ್ದು, ಬುದ್ಧಿವಾದ ಹೇಳುವಂಥದ್ದು. ಅವರು ಇಂಥವ್ರನ್ನ ಗುರುತಿಸಿ ಹಿಂಗೆ ಮಾಡಬೇಡ ಅಂತ ಹೇಳ್ಬೇಕು. ಶಾಲೆ ಕಾಲೇಜುಗಳಲ್ಲಿ ಏನು ಮಾಡಬೇಕು, ಮನೆಗಳಲ್ಲಿ ಗೊತ್ತಾಯ್ತು ನಾನು ಹೇಳಿದ್ದು, ನೀವೇ ಗುರುತಿಸ್ಬೇಕು, ಅವ್ರ ನಡವಳಿಕೆಗಳನ್ನ ಗುರುತಿಸಿ ನೀವೇ ಮಾತಾಡಬೇಕು. ಆಗ್ಲಿಲ್ವಾ, ಇಷ್ಟು ಐದು ಜನ ಇರ್ತಾರೆ, doctor, psychologist, counsellor, psychiatric social worker, nurse, ಐದು ಜನ ಇರ್ತಾರೆ. ಇವ್ರ ಹತ್ರ ಕರ್ಕೊಂಡು ಹೋಗ್ಬೋದು ನೀವು. ಅಲ್ಲಲ್ಲಿ ಎಲ್ಲೆಲ್ಲ ನೀವು ಗೂಗಲ್ ಹೋದ್ರೆ ಕೌನ್ಸಿಲರ್ಸ್ ಎಲ್ಲ ಇರ್ತಾರೆ ಮೈಸೂರಿನಲ್ಲಿ. ಅವ್ರ ಹತ್ರ ಹೋದ್ರೆ ಅವರು ಒಂದು ಅರ್ಧ ಗಂಟೆ ಮಾತಾಡ್ತಾರೆ. ಯಾಕಪ್ಪ ಅವರು ಅಲ್ಲಿ ಚೆನ್ನಾಗಿ ಕೇಳ್ತಾರೆ ಮಕ್ಕಳು. ನಮ್ಮ ಮನೆಯ ಮಾತು ಹಿತ್ತಲ ಗಿಡ ಮದ್ದಲ್ಲ. ನಾನು ಕೌನ್ಸಿಲರ್ ಆದ್ರೆ ನನ್ನ ಮಾತು ಕೇಳಲ್ಲ, ಅವ್ರ ಕೈಲಿ ಹೇಳಿಸ್ಬೇಕು. ಅದು ಯಾವಾಗ ಹಾಗೆ ಅವ್ರ ಕೈಲಿ ಹೇಳಿಸಿ ಅವರು ಮಾತಾಡಿ, ಅವ್ನ ಟೈಮ್ ಟೇಬಲ್ ಹಾಕೋಬೇಕು, ಇಂಥದ್ದು ಓದು, ಹಿಂಗೆ ಹಿಂಗೆ ಓದಿದ್ರೆ ಹಿಂಗಾಗುತ್ತೆ, ನೀನು ಡಿಸ್ಕಂಟಿನ್ಯೂ ಮಾಡಿ ಹಿಂಗಾಗಿ, ಇದೆಲ್ಲ ತಿಳುವಳಿಕೆ ನಾವು ಕೊಡ್ತೀವಿ, ಅವರು ಕೊಡ್ತಾರೆ, ಅವ್ರು ಹೇಳೋದು ಅರ್ಥ ಆಗುತ್ತೆ. ಸೊ ಮಕ್ಕಳಿಗೆ ಈ ಡಿಪ್ರೆಷನ್ ಬರದೇ ಇರೋದಕ್ಕೆ ತಂದೆ ತಾಯಿಗಳು, ಪೋಷಕರು, ಸ್ನೇಹಿತರು ಮಾಡಬೇಕಾದಿದ್ದು. ಆ ದೇಶಕ್ಕೆ ಇದೇನು ಹೊಸದಲ್ಲ ಖಿನ್ನತೆ ಅಥವಾ ಆತ್ಮಹತ್ಯೆ. ಆತ್ಮಹತ್ಯೆಯ ಪ್ರಯತ್ನ ನೀವು ಮಹಾಭಾರತ ರಾಮಾಯಣದಲ್ಲೂ ಸಿಗುತ್ತೆ. ಶ್ರೀರಾಮ ರಾಮಾಯಣದಲ್ಲಿ ಸೀತೆನ ಅವನು ಹುಡ್ಕೋಕ್ಕಾಗ್ಲಿಲ್ವಲ್ಲ, ನಾನು ನನ್ನ ಪ್ರಯತ್ನ ವಿಫಲ ಆಗ್ತಾ ಇದೆ ಅಂತ ಹನುಮಂತ ಆತ್ಮಹತ್ಯೆ ಮಾಡ್ಕೊಳ್ಳೋ ಆಲೋಚನೆ ಮಾಡ್ತಾನೆ ಅಂತ ನಾವು ಓದ್ತಾ ಇದ್ದೇವೆ. ಸೊ ಅಂಥ ಧೀರನಿಗೇನೆ ಅಂತ ಆಲೋಚನೆ ಬಂದಿತ್ತು. ಹೀಗಿರುವಾಗ ಇದು ಯಾರನ್ನೂ ಬಿಟ್ಟಿಲ್ಲ ಅನ್ನೋದಕ್ಕೆ ವಿಶ್ವ ಆರೋಗ್ಯ ಸಂಸ್ಥೆ ಇರೋ ದಾಖಲೆ ಪ್ರಕಾರ ಪ್ರಪಂಚದಲ್ಲಿ ಯಾವುದೇ ಬಣ್ಣ, ಜಾತಿ, ಕುಲ, ಮತ, ಬಣ್ಣ, ಬಡವ, ಶ್ರೀಮಂತ, ಡಾಕ್ಟ್ರು, ನರ್ಸು, ಇಂಜಿನಿಯರು, ಅರ್ಚಕರು, ದೊಡ್ಡ ದೊಡ್ಡ ಡಾಕ್ಟ್ರು, ಸೈಕ್ಯಾಟ್ರಿಸ್ಟು, ಆರ್ಥೋಪೆಡಿಕ್ ಸರ್ಜನ್ ಎಲ್ಲ, ರೈತರು ಮುಖ್ಯವಾಗಿ ಎಲ್ಲರೂ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ದಾರೆ, ಸತ್ತು ಇದ್ದಾರೆ. ಎಷ್ಟೋ ಜನ ಎಷ್ಟೋ ಜನ ಸತ್ತಿದ್ದಾರೆ. ಹೀಗಾಗಿ ಇದು ಯಾರನ್ನೂ ಬಿಟ್ಟಿಲ್ಲ, ಇದು ಯೂನಿವರ್ಸಲ್ ಪ್ರಾಬ್ಲಮ್ ಅಂತ, ಪ್ರಪಂಚವನ್ನೇ ಕಾಡುತ್ತಿರುವ ಸಮಸ್ಯೆ ಇದು. ಮಾಡಿ ಈಗಲೂ ಬೆಂಗಳೂರಲ್ಲಿ ಆ ಕ್ಲಬ್ ಪಾರ್ಕ್ನಲ್ಲಿ ಲಾಫ್ಟರ್ ಕ್ಲಬ್, ಹಾ ಹಾ ಹೂ ಹೂ ಅಂತ ಇರ್ತಾರೆ. ನಮ್ಗೆ ತಮಾಷೆ ಅನ್ಸ್ಬೋದು, ಒಳ್ಳೇದದು. ಕೃತಕವಾಗಿ ನಗುವಂಥದ್ದು ಮುಂದೆ ನಿಜ ಆಗ್ಬಿಡುತ್ತೆ.
ಹೌದು.
ಕೃತಕ ನಕ್ಕು
ಕಾರಣಗಳು ಆತ್ಮಹತ್ಯೆಗೆ ಏನಾದ್ರು ಹೊಸ ಸೇರ್ಕೊಂಡಿದೆ ಸರ್?
ಹೊಸ ಈಗ ನಾನು ಹೇಳಿದ್ನಲ್ಲ, ನೂ ಹೇಳ್ತೀನಿ ಒಂದು ಕೆಲವು ಕಾರಣಗಳು ಹೇಳ್ತೀನಿ.
ಅಲ್ಲ, ಈಗ ಏನಾಗಿದೆ ಅಂದ್ರೆ ಜನಗಳಿಗೆ ಸೆನ್ಸಿಟಿವಿಟಿ ಜಾಸ್ತಿ ಆಗಿದೆ.
ಹೌದೌದು
ಮೊದಲ ತರ ಅಲ್ಲ. ಮೊದಲು ನಾವು ಕೆಲವು ಸಮಸ್ಯೆಗಳನ್ನ ನಾವು ಕೆಲವು ಸಮಸ್ಯೆಗಳನ್ನ ನಾವು ಸರಿ ಮಾಡಿ ಮಾಡ್ಬೋದಾಗಿತ್ತು,
ಟೆನ್ಷನ್ ಜಾಸ್ತಿ.
ಹೌದು
ಸರೋಗ್ತಿತ್ತು. ಈಗ ಸೆನ್ಸಿಟಿವಿಟಿ ಜಾಸ್ತಿ ಇದೆ. ಅಷ್ಟೇ ನಾವು ಸೆನ್ಸಿಟಿವಿಟಿನ ನಾವು ಅಷ್ಟೇ ಜಾಗೃತಿಯಿಂದ ನಾವು ನೋಡ್ತಾ ಇದ್ದೀವಿ.
ಇರ್ಬೇಕಾಗುತ್ತೆ ಇರ್ಬೇಕು. ನಾವು ಎಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಹೇಳು, ಎಲ್ಲರೂ ಹೇಳ್ಬೋದು. ಯುವಕರು ಯಾಕೆ ಆತ್ಮಹತ್ಯೆ ಮಾಡ್ಕೋತಾರೆ? ಲವ್ ಫೇಲ್ಯೂರ್, ಲವ್ ಫೇಲ್ಯೂರ್ ಇಂದನೇ ಅದು ನಂಬರ್ ಒನ್ ಕಾರಣ.
ಈಗಲೂ
ಮಧ್ಯ ವಯಸ್ಕರು, ಮಧ್ಯ ವಯಸ್ಸಿನಲ್ಲಿ ಹಲವಾರು ಸಮಸ್ಯೆಗಳು. ಅವನಿಗೆ ಹಣಕಾಸಿನ ಸಮಸ್ಯೆ, ಮಗ ಹೇಳಿದ ಮಾತು ಕೇಳಲ್ಲ, ಹೆಂಡತಿಗೆ ಖರ್ಚು, ಶಾಪಿಂಗು ಮೇನಿ. ತಂದೆ ತಾಯಿಗಳು ನಮ್ಮ ಆಸೆಯನ್ನು ಅವ್ರ ಮೇಲೆ ಹೇರ್ತೀವಿ ನಾವು, ಅದು ಮಾಡಬಾರ್ದು. ಅವರು ದಾರಿ ಬಿಟ್ಟರೆ ಅವರು ಬದುಕೋತಾರೆ, ಚೆನ್ನಾಗೂ ಆಗ್ತಾರೆ.
ಅಂತ ಆತ್ಮಹತ್ಯೆ ಮಾಡ್ಕೊಂಡು ಈ ತರ ಕಾರಣಗಳನ್ನು ಹೇಳ್ಕೊಂಡು ಅದಕ್ಕೆ ಏನಂತ ಹೇಳಿದ್ರೆ ನಾವು ಬೆಳೆ.
ನನ್ನ ಶ್ರಮ ಸಾರ್ಥಕ ಆಗುತ್ತೆ ಅಂತ ಅನ್ಕೋತೀನಿ. ಸಲಹೆ ಸೂಚನೆಗಳು ಇದ್ದರೆ ಕೊಡಿ, ಕ್ಲಾರಿಫಿಕೇಶನ್ ಇದ್ದರು, ಕ್ವಶನ್ಸ್ ಇದ್ದರು. ಬಹುಶಃ ಒಂದು ನಲವತ್ತು ಸೆಕೆಂಡಿಗೆ ಒಂದು ಆತ್ಮಹತ್ಯೆ ಆಗುತ್ತೆ ಪ್ರಪಂಚದಲ್ಲಿ ಎಲ್ಲೋ ಒಂದು ಕಡೆ. ಈಗ ನಾವು ಇಷ್ಟೊತ್ತು ಮಾತಾಡಿದ್ವಿ, ಎಷ್ಟೋ ಜನ ಸತ್ತೋಗಿದ್ದಾರೆ, ನಮ್ಮ ಕೈಲಿಲ್ಲ ಅದು. ನಲ್ ಒಂದು ನಿಮಿಷನೂ ಅಲ್ಲ, ನಲ್ವತ್ತೇ ಸೆಕೆಂಡ್ ಒಂದು ಆಗ್ಬಿಡುತ್ತೆ.
ಬೆಂಗಳೂರು ಹತ್ತಿರ, ಚಿಕ್ಕಬಳ್ಳಾಪುರ ಹತ್ತಿರ ಒಬ್ಬರು ಥಿಯೇಟರ್ ಓನರ್, ಅವ್ರ ಮಗಳು ಆತ್ಮಹತ್ಯೆಗೆ ರೂಮ್ಗೆ ಹೋಗಿ ಬಾಗಿಲು ಹಾಕೊಂಡಿದ್ದಾರೆ. ಇನ್ನೇನು ಆತ್ಮಹತ್ಯೆ ಆಗೋ ನಡೆದೋಗ್ಬೇಕು, ಸೆಕೆಂಡ್ಗಳ ಕಾಲ ವ್ಯತ್ಯಾಸ ಅಷ್ಟೇ, ಬದುಕೊಳ್ಳೋದು. ನಮ್ಮ ಸ್ನೇಹಿತರು ಶಿವಲಿಂಗ ಸ್ವಾಮಿ ಅಂತ ಮಗಳಿಗೆ ಫೋನ್ ಮಾಡಿದ್ರು. ಅವ್ರ ರೂಮಲ್ಲೇ ಇದ್ದರಲ್ಲ, ಅವರು ಪ್ರಯತ್ನ ಮಾಡ್ತಾ ಇದ್ದು ಆತ್ಮಹತ್ಯೆಗೆ. ಯಾರ ಮಾತು ಕೇಳಿದಲೇ ಅಲ್ಲಿ ಹೋಗ್ತಿದ್ದವಳು ಆ ಫೋನ್ ತೊಗೊಂಡಿದ್ದಾಳೆ. ಅವ್ರ ಮಾತಂದರೆ ವೇದವಾಕ್ಯ, ಗುರುಗಳ ಥರ. ನಾ ಬರ್ತಾ ಇದ್ದೀನಮ್ಮ, ಈಗ ಮಾರ್ಗ ಮಧ್ಯೆ ಇದ್ದೀನಿ ಅಂದರು. ಆತ್ಮಹತ್ಯೆ ಡ್ರಾಫ್ಟ್. ಈಗಲೂ ಮಕ್ಕಳೆಲ್ಲ ಇವೆ. ಆದಮೇಲೆ ಮಕ್ಕಳು ಆಯಿತು, ಮದುವೆ ಆಗಿದ್ದರು, ಈಗ ಆಮೇಲೆ ಮಕ್ಕಳು ಆಯಿತು, ಚೆನ್ನಾಗಿದ್ದಾರೆ. ಇವು ಕೆಲವೊಂದು ಸೆಕೆಂಡ್ಗಳಲ್ಲಿ ಅದೇನೋ ಅವರ ಪೂರ್ವಜನ್ಮದ ಪುಣ್ಯನೋ ಭಗವಂತನ ಕೃಪೆನೋ ಮತ್ತೊಂದು ಇದು ಏನು ಅಂತ ಹೇಳಲಿಕ್ಕೆ ಬರೋದಿಲ್ಲ, ಬದುಕುವುದು ಈ ಥರ ಎಷ್ಟೋ ಆಗುತ್ತೆ. ಅವ್ರು ಹೇಳಿದಾಗೆ ಆತ್ಮಹತ್ಯೆ ಒಂದೇ ಪರಿಹಾರ ಅಲ್ಲ, ಪ್ರತಿಯೊಬ್ಬರಿಗೂ ಸಹ ಅವರವ್ರದ್ದೇ ಆದ. ಇದೊಂದು ಪಾಕೆಟ್ ಸೈಜು ಡಿಕ್ಷನರಿನ ಸ್ವತಃ ಬರೆದಿದ್ದಾರೆ. ನಿಜಕ್ಕೂ ಭಾಳ ಶ್ಲಾಘನೀಯ. ಎಲ್ಲರೂ ಇದನ್ನು ಮುಂದಿನ ಸಲ ಮುಂದಿನ ಸಲ ಬಂದಾಗ ಇದನ್ನ ಡಿಕ್ಷನರಿಗಳನ್ನ ಬೇಕಾದವರು ತೆಗೆದುಕೊಳ್ಬೋದು, ಆಸಕ್ತರು ಪಡ್ಕೋಬೋದು.
ಸರ್, ಏನು ವಿಶೇಷ ಇದೆ ಈ ಡಿಕ್ಷನರಿ? ವಿಶೇಷ ಇದೆ.
ನಾವು ಅಧ್ಯಯನ ಮಾಡ್ತಾ ಅನೇಕರು ಈ ಥರ ನೊಂದು ಬರ್ತಾರಲ್ಲ ಮಾನಸಿಕವಾಗಿ, ಅವರಿಗೆ ಮಾನಸಿಕ ಅವರಿಗೆ ತೊಂದರೆಗೆ ಪರಿಹಾರನ ನಾವು ಆಪ್ತ ಸಮಾಲೋಚನೆ ಮೂಲಕ, ಕೌನ್ಸಿಲಿಂಗ್ ಮೂಲಕ, ಕೌನ್ಸಿಲರ್ ಆಗಿ, ಲೇ ಕೌನ್ಸಿಲರ್ ಆಗಿ ನಾವು ಅವರಿಗೆ ಮಾರ್ಗದರ್ಶನ ಕೊಡ್ಬೋದಾಗಿದೆ. ಅನೇಕರು ಇವರ ಮಾನಸಿಕ ಆರೋಗ್ಯದ ವೇದಿಕೆಯಲ್ಲಿ ಸುಮಾರು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ದೂರದಿಂದ ಅವ್ರ ಕೈಯಿಂದ ಆಟೋ ಚಾರ್ಜು, ಬಸ್ ಚಾರ್ಜ್ ಎಲ್ಲ ಹಾಕ್ಕೊಂಡು ಬಂದು ಮನೆ ಕೆಲಸ ಬದಿಗಿಟ್ಟು ಬಂದು ಉಚಿತ ಸೇವೆ ಕೊಡ್ತಾ ಇದ್ದಾರೆ. ಅದು ನೋಡಿ, ಒಂದು ಚಪ್ಪಾಳೆ ಕೊಡಿ ದಯವಿಟ್ಟು. ಯಾರು ಬರ್ತಾರೆ ಅವರ ಕೈ
ಡಾಕ್ಟರ್ ಚಂದ್ರಶೇಖರ್ ಅಂತ, ಸಿ ಆರ್ ಚಂದ್ರಶೇಖರ್ ನಿಮ್ಹಾನ್ಸ್ನವರು, ಪದ್ಮಶ್ರೀ ಬಂತು ಅವ್ರಿಗೆ.
ಪ್ರತಿಮೂರ್ತಿ ಪದ್ಮಶ್ರೀ ಅವಾರ್ಡ್
ಅವರು ಒಬ್ಬರೇ ಇದ್ದಾರೆ ಈಗ, ಅವ್ರ ವೈಫು ತೀರೋದ್ರು, ಮಕ್ಕಳಿಲ್ಲ.
ದುಡ್ಡು ಕೊಟ್ಬಿಟ್ರು,
ಅವ್ರಿಗೆ ಬಂದಂಥ ಒಂದು ಒಂದೂವರೆ ಕೋಟಿ ಅಷ್ಟು ಆಸ್ತಿ ಎಲ್ಲನೂ ಅವ್ರ ಸಂಸ್ಥೆಗೆ ಕೊಟ್ಬಿಟ್ಟಿದ್ದಾರೆ.
ನಿಮ್ಹಾನ್ಸ್ ಕೊಟ್ಬಿಟ್ರು.
ನಿಮ್ಹಾನ್ಸ್ಗೆ ನಿಮ್ಹಾನ್ಸ್ಗೆ ಕೊಟ್ಬಿಟ್ಟಿದ್ದಾರೆ.
ಉಚಿತ. ಒಂದು ನಲವತ್ತೈವತ್ತು ಸಾವಿರ ಜನಕ್ಕೆ ಚಿಕಿತ್ಸೆ ಕೊಟ್ಟಿರ್ಬೋದು, ಎಲ್ಲ ಉಚಿತ. ಈಗಲೂ ಎಷ್ಟೊತ್ತು ಕೂತಿರ್ತಾರೆ, ಆಗಲೇ ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ. ಅದಾದಮೇಲೆ ಅಲ್ಲ ಅನಿವಾರ್ಯ.
ಅಂತೆ ಇವನು ಯಾಕೆ ಹುಚ್ಚಾಗಿದ್ದಾನೆ ಅಂತ. ಆ ವಾರ್ಡ್ ನಂಬರ್ ಒನ್ನಲ್ಲಿ ಇದ್ದಾನೆ, ಅವನು ಕೈ ಕೊಟ್ಟು ಹೊಡೋದವಳು ಮದುವೆ ಮಾಡ್ಕೊಂಡಿದ್ದಾನೆ. ಬರೀ ಜೋಕ್ ಸಲುವಾಗಿ ಅಷ್ಟೇ, ಎಂಜಾಯ್ ಮಾಡಿ.
ಜೋಕ್ಸು ಇದೆ, ರಿಯಲ್
ನಾವು ನಕ್ಕರೆ ಎಂಡಾರ್ಫಿನ್.
ಒಬ್ಬ ಇರ್ತಾನೆ, ಅವನು ಯಾರಪ್ಪ ನೀನು ಅಂತ ಕೇಳಿದಾಗ ನಾನು ನಾನು
ಆಗಿದೆ ಬೇಕಾದಷ್ಟು.
ದಯವಿಟ್ಟು ಒಂದು ನಿಮಿಷ,
ನೆಹರು ಆಗಿದ್ದೆ ಅಂತಾನೆ. ನಾನು ನೆಹರು ಆಗಿದ್ದೆ ಅಂತಾನೆ. ಅದಕ್ಕೆ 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 ಇನ್ನೊಂದೇನು ಹೇಳ್ತಾನೆ ಇವರು, ಏ ನಾನು ಬಂದಾಗ ಮಹಾತ್ಮ ಗಾಂಧಿ ಅಂತ ಹೇಳ್ತಿದ್ದೆ, ಹೊರಗಡೆ ಹಾಕಿದ್ದಾರೆ.
ವ್ಯಕ್ತಿಗಳ ಹೆಸರು.
ಬಹಳ ಚೆನ್ನಾಗಿದೆ, ಚೆನ್ನಾಗಿದೆ.
ಹಂಗೆ ಹಂಗೆ ನಡೆದಿದೆ ಅಲ್ಲಿ.